ಫ್ರೆಂಡ್, ಇಂಡಿಯಾದಲ್ಲಿ ಟಿಕ್ ಟಾಕ್ ಬ್ಯಾನ್ ಆಗಿರುವಂತಹ ಟಿಕ್ ಟಾಕ್ ಮತ್ತೆ ವಾಪಸ್ ಇಂಡಿಯಾಕ್ಕೆ ಬರಲಿದೆ ಅಂತ ಎಲ್ಲ ಕಡೆ ನ್ಯೂಸ್ ಆಗ್ತಾ ಇದೆ ಫ್ರೆಂಡ್. ಇದು ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಟೋಟಲ್ ಆಗಿ ಹೇಳಬೇಕು ಅಂದ್ರೆ, ನಾನು ಯೂಟ್ಯೂಬ್ಗೆ ಬರೋಕೆ ಕಾರಣ ಅದು ಒಂದು ಟಿಕ್ ಟಾಕ್ ಆ್ಯಪ್ ಅಂತಾನೆ ಹೇಳ್ಬೋದು ಒಂದು ರೀತಿ ಹೇಳ್ಬೇಕಾದ್ರೆ. ಯಾಕಂದ್ರೆ ನಾನು ಕೂಡ ಟಿಕ್ ಟಾಕ್ ಯೂಸ್ ಮಾಡ್ತಾ ಇದ್ದೆ, ಟಿಕ್ ಟಾಕ್ನಲ್ಲಿ <clears throat> ವಿಡಿಯೋನು ಕೂಡ ಮಾಡ್ತಾ ಇದ್ದೆ ಫ್ರೆಂಡ್. ಅವಾಗ ಅದು ಬ್ಯಾನ್ ಆಗಿದ ತಕ್ಷಣ ನಾನು ಅದು ಯಾವಾಗ ರೀ ಓಪನ್ ಆಗುತ್ತೆ ಅನ್ನೋದು ಕೂಡ ಅದ್ರ ಬಗ್ಗೆ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೆ. ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೆ. ಆ ಯೂಟ್ಯೂಬ್ನಲ್ಲಿ ನೋಡ್ತಾ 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 ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡ್ಬೇಕನ್ನೋದು ಕೂಡ ನನಗೆ ಛಲವಂತ. ಹಾಗಾಗಿ ಯೂಟ್ಯೂಬ್ ಚಾನಲ್ ಕೂಡ ಆರಂಭ ಮಾಡಿದ್ದೆ ಫ್ರೆಂಡ್. ಟೋಟಲ್ ಆಗಿ ಹೇಳಬೇಕು ಅಂದ್ರೆ, ಈ ಒಂದು ಟಿಕ್ ಟಾಕ್ 2020ರಲ್ಲಿ ಬ್ಯಾನ್ ಆಗಿತ್ತು ಫ್ರೆಂಡ್. ಅದು ಏನೋ ಪ್ರಾಬ್ಲಮ್ಗೋಸ್ಕರ ಇಂಡಿಯಾದಲ್ಲಿ ಟಿಕ್ ಟಾಕ್ ಬ್ಯಾನ್ ಆಗಿತ್ತು. ಆದ್ರೆ ಈಗ ಆ ಒಂದು ಟಿಕ್ ಟಾಕು ಚೈನಾದಲ್ಲಿದೆ ಫ್ರೆಂಡ್. ಚೈನಾದವ್ರದ್ದೇ ಟಿಕ್ ಟಾಕ್ ಇರೋದು. ಆ ಒಂದು ಚೈನಾ ಹಾಗೆ ನಮ್ಮೊಂದು ಭಾರತ್ ಇಬ್ಬರ ಸಂಬಂಧ ಚೆನ್ನಾಗಿರುವಂತ ಕಾರಣಕ್ಕೋಸ್ಕರ ಈಗ ಟಿಕ್ ಟಾಕ್ ಮತ್ತೆ ಬರಲಿದೆ ಅಂತ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾ ಹಾಗೆ ನ್ಯೂಸ್ನಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ ಇದಕ್ಕೆ ಪ್ರಮುಖ ಕಾರಣ ಏನು, <clears throat> tick talk ವಾಪಸ್ ಬರುತ್ತೆ ಅನ್ನೋಕೆ ಪ್ರಮುಖ ಕಾರಣ ರೀಸನ್ ಎಲ್ಲಿಂದ ಬಂತು ಅನ್ನೋದು ಕೂಡ ಹೇಳ್ತೀನಿ ಫ್ರೆಂಡ್. ಟೋಟಲ್ ಆಗಿ ಯಾರೋ ಒಬ್ರು ಟಿಕ್ ಟಾಕ್ ಅನ್ನುವಂಥ ವೆಬ್ಸೈಟ್ ಓಪನ್ ಮಾಡಿದೆ ಅಂತೆ. ಆ ಒಂದು ಓಪನ್ ಆಗಿದೆ ಫ್ರೆಂಡ್, ವೆಬ್ಸೈಟ್ ಓಪನ್ ಆಗಿದೆ. ಆ ಒಂದು ಓಪನ್ ಆಗಿರೋಗೋಸ್ಕರ ಈಗ ವೆಬ್ಸೈಟ್ ಓಪನ್ ಆಗಿದೆ. ಆಮೇಲೆ ಚೈನಾನು ಇಂಡಿಯಾ ಸಂಬಂಧ ಕೂಡ ಚೆನ್ನಾಗಿರುವಂತ ಬಾಂಧವ್ಯ ಅವ್ರಿಗೂ <clears throat> ಇಬ್ಬರ ನಡುವೆ ಚೆನ್ನಾಗಿರುವಂತ ವ್ಯವಹಾರ ನಡೀತಾ ಇದೆ. ಹಾಗಾಗಿ ಈಗ ಆ ಒಂದು ಕಾರಣಕ್ಕೋಸ್ಕರ ಕೂಡ ಟಿಕ್ ಟಾಕ್ ಬರುತ್ತೆ ಅನ್ಕೊಂಡು ಈಗ ವೆಬ್ಸೈಟು ಕೂಡ ಓಪನ್ ಆಗಿದೆ. ಟಿಕ್ ಟಾಕ್ ವೆಬ್ಸೈಟು ಇಂಡಿಯಾದಲ್ಲಿ ಓಪನ್ ಆಗಿದೆ. ಮೊದಲಿಗೆ ಓಪನ್ ಆಗ್ತಿರ್ತಿರ್ಲಿಲ್ಲ, ಈಗ ಓಪನ್ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಪಾಯಿಂಟ್ ಬರೋದೇ ವೆಬ್ಸೈಟ್ ಓಪನ್ ಆಗಿದೆ. ಟಿಕ್ ಟಾಕ್ ವೆಬ್ಸೈಟ್ ಓಪನ್ ಆಗಿರೋಂಥ ರೀಸನ್ಗೋಸ್ಕರ ಈಗ ಚೈನಾದವರು ಕೂಡ ಇಂಡಿಯಾದವ್ರ ಜೊತೆ ಚೆನ್ನಾಗಿದ್ದಾರೆ. ಹಾಗಾಗಿ ಇಲ್ಲಿ ಟಿಕ್ ಟಾಕ್ ಮತ್ತೆ ಬರುತ್ತೆ ಅನ್ನೋದು ಕೂಡ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಇದು ಈ ಒಂದು ಚರ್ಚೆ ಕನ್ಫರ್ಮ್ ಇಲ್ಲ, ಬರ್ತಂದ್ರೂ ಕೂಡ ಕನ್ಫರ್ಮ್ ಇಲ್ಲ, ಬರೋಲ್ಲ ಅಂತಲೂ ಕೂಡ ಕನ್ಫರ್ಮ್ ಇಲ್ಲ. ಇದು ಬಂದು ಬಂದ್ಬೋದು, ಇಲ್ಲದ್ರೆ ಇಲ್ಲ. ಯಾಕಂದ್ರೆ ಇಲ್ಲಿ ವೆಬ್ಸೈಟ್ ಓಪನ್ ಆಗಿದೆ, ಆ ಒಂದು ರೀಸನ್ ಇದೆ. ಇಲ್ಲ ಅಂತಲ್ಲ, ಇಷ್ಟು ದಿವಸ ಓಪನ್ ಆಗ್ತಿರಲ್ಲ, ಈಗ ಓಪನ್ ಆಗ್ತಾ ಇದೆ. ಆ ಒಂದು ಪಾಯಿಂಟ್ಗೋಸ್ಕರ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಬಂದ್ರೆ ಚೆನ್ನಾಗಿರುತ್ತೆ ಟಿಕ್ ಟಾಕ್ ಅನ್ನೋ ಒಂದು ಆ್ಯಪ್. ಹಾಗೆ ನಿಮಗೇನು ಅನ್ಸುತ್ತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಈ ಒಂದು ಟಿಕ್ ಟಾಕ್ ಬರೋದು ಇನ್ನು ಕೂಡ ಕನ್ಫರ್ಮ್ ಇಲ್ಲ, ಅದೇ ಬರಲ್ಲ ಅಂತಲೂ ಕೂಡ ಕನ್ಫರ್ಮ್ ಇಲ್ಲ, ಹೇಳಕ್ಕಾಗಲ್ಲ. ಬಂದ್ರೆ ಬರ್ಬೋದು, ಇಲ್ಲದ್ರೆ ಇಲ್ಲ. ಹಾಗೆ ನಿಮಗೆ ಟಿಕ್ ಟಾಕ್ ಬರೋದು ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಏನು ಮಾತಾಡ್ತೀನಿ ಮತ್ತೆ ಅಂತ ತಿಳಿಸೋಣ. Take care, bye.